ಠಾಣೆಯೊಳಗೆ ಗಜಾನನ ಮೂರ್ತಿ ಪ್ರತಿಷ್ಠಾಪನೆ ಒಂದು ಈದ್ ಮಿಲಾದ್ ಹಬ್ಬದ ಏನು ಒಂದು ಕಾರ್ಯಕ್ರಮ ಸಲುವಾಗಿ ನೀವೇನು ಕರೆದಿದ್ದಿರಲ್ಲ, ಭಾಳ ಒಳ್ಳೆಯ ಒಂದು ಒಳ್ಳೆಯ ಸಂದೇಶ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ತಿಳಿಸುತ್ತಾ, ತಾವೆಲ್ಲರೂ ಈ ಗೋರ್ಮೆಂಟದ ಒಂದು ಗೈಡ್ಲೈನ್ಸ್ ಪ್ರಕಾರ ಈ ಒಂದು ಏನು ನೀವು ಹೇಳ್ತಿರಲ್ಲ ಅದಕ್ಕೆ ನಾವೆಲ್ಲರೂ ಬದ್ಧಿದ್ವಿ. ಆದ್ರೆ ತಾವು ಈಗ ನಮ್ಮ ಇಸ್ಲಾಂ ಕಮಿಟಿ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಏನು ಅಜ್ಮೀರ್ ಅವ್ರು ಹೇಳಿದ್ರಲ್ಲ, ಆ ಪ್ರಕಾರ ನಾವು ಕೂಡ ಯುವಕರ ಜೊತೆಗೆ ತಮಗೂ ಕೂಡ ಸಹಕಾರ ನಾವು ಕೊಡ್ತೀವಿ, ನಮಗೂ ನೀವು ಸಹಕಾರ ಕೊಡ್ರಿ. ಮುಂದೆ ಏನೋ ಬಂದರೂ ನಾವು ಯುವಕರ ಜೊತೆಗೆ ನಾವು ಹೊಂದಾಣಿಕೆ ಆಗಿ ಏನೇ ಇದ್ರೂ ನಮ್ಮ ಹಬ್ಬ ಹರಿದಿನಗಳನ್ನು ಭಾಳ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಇಲ್ಲಿ ಇರ್ತಕ್ಕಂಥ ಹಿಂದೂ ಮುಸ್ಲಿಮ್ ಮೊದಲಿಂದಲೂ ಭಾವೈಕ್ಯತೆ ಸಂಬಂಧ ಐತಿ. ಯಾಕಂದ್ರೆ ನಾವು ಶ್ರೀಶೈಲ ಪಾದಯಾತ್ರೆಗೆ ಹೋಗುವಂಥ ಸಂದರ್ಭದೊಳಗೆ ಹಿಂದೂ ಸಮಾಜದವರಾಗಲಿ ಎಲ್ಲರೂ ಶ್ರೀಶೈಲಕ್ಕೆ ಹೋಗುವಂಥ ಮುಸ್ಲಿಂ ಸಮಾಜದವ್ರು ನಮ್ಮ ಭಾಳ ಒಂದು ಭಕ್ತಾದಿಗಳಿಗೆ ಹಾಲು ಕೊಡೋದಾಗಲಿ ಹಣ್ಣು ಹಂಪಲ ಕೊಡೋದಾಗಲಿ ಅವರು ಕೂಡ ತಮ್ಮ ಕೆಲಸ ಕಾರ್ಯವನ್ನು ಭಕ್ತಿಪೂರ್ವಕವಾಗಿ ನಿಭಾಯಿಸ್ತಿದ್ದಾರೆ. ಆ ಒಂದು ದಿಸೆಯಲ್ಲಿ ನಾವು ಎಲ್ಲರೂ ಭಾವೈಕ್ಯತೆ ಸಂಬಂಧ ನಾವು ಬೆಳೆಸ್ಕೊಂಡು ಹೊಂಟಿದ್ದೀವಿ. ಆ ಹಿರಿಯರು ಏನು ಮೊದಲಿಂದ ಹಾಕ್ಕೊಂಟಾರ ಆ ಒಂದು ಮಾರ್ಗದರ್ಶನ ನಾವು ಕೂಡ ಹೊಂಟೀವಿ. ಆ ನಿಟ್ಟಿನೊಳಗೆ ತಾವು ಕೂಡ ನಮ್ಮ ಗಣಪತಿ ಅದು ಈದ್ ಮಿಲಾದ್ ಹಬ್ಬಕ್ಕೆ ಭಾಳ ಸಹಕಾರ ಒಂದು ಕೊಡ್ರಿ. ನೀವು ಯಾವ ರೀತಿ ಹೇಳ್ತೀರ ಅದಕ್ಕೆ ನಾವು ಭದ್ರದೀವಿ. ಎಲ್ಲ ಕೂಡಿ ಒಂದು ಈದ್ ಮಿಲಾದ್ ಹಬ್ಬ ಮತ್ತು ಗಣೇಶ ಹಬ್ಬವನ್ನು ಯಶಸ್ವಿ ಒಂದು ವಿಜೃಂಭಣೆಯಿಂದ ಯಶಸ್ವಿ ಮಾಡೋಣ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ತಿಳಿಸುತ್ತಾ ಈ ಸಂದರ್ಭದಲ್ಲಿ.
ಸೂಕ್ಷ್ಮವಾಗಿ ಹೇಳಿದಂಥ ಅಂಬರೀಷ್ ಅವರಿಗೆ ಧನ್ಯವಾದಗಳು. ಈ ಒಂದು ಸಭೆಯನ್ನು ಉದ್ದೇಶಿಸಿ ಕತ್ತಿಯವರು ಒಂದೆರಡು ಮಾತು.
ತಾಯಿ ಭಾರತಾಂಬೆ ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ, ಮೊಟ್ಟ ಮೊದಲಿಗೆ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ಗೆ ಶುಭಾಶಯಗಳನ್ನು ಹೇಳುತ್ತಾ, ಈ ಶಾಂತಿ ಸಭೆಯನ್ನು ಸ್ಟೇಷನ್ದಲ್ಲೇ ಕರೆದಿದ್ದಾರೆ. ಯಾಕೆ ಕರೆದಿದ್ದಾರಪ್ಪ ಅಂತಂದ್ರೆ, ಮುಂದೆ ಬಂದಂಥ ಹಿರಿಯರಾಗಲಿ ಯುವಕರಾಗಲಿ ಒಂದು ತಿಳ್ಕೊಬೇಕೇಪ್ಪ ಅಂತಂದ್ರೆ, ಒಂದು ಹಬ್ಬ ಮಾಡೋದ್ರಿಂದ ಸಾಕಷ್ಟು ಪರಿಶ್ರಮ ಇರುತ್ತೆ. ಆ ಹಬ್ಬಕ್ಕೆ ಯಾವುದೇ ತೊಂದರೆ ಆಗುವಂಥ ಒಬ್ರು ಇಬ್ಬರು ಕಿಡಿಗೇಡಿಗಳಿರ್ತಾರೆ. ಆ ಕಿಡಿಗೇಡಿಗಳನ್ನು ಮುಂಚಿತವಾಗಿ ನಾವು ಯಾರು ಇದ್ರಪ್ಪ ಅಂತಂದ್ರೆ ನಾವು ಸ್ಟೇಷನ್ಗೆ ಅದನ್ನು ಮುಂಚಿತವಾಗಿ ಹೇಳಬೇಕು. ಅದರಿಂದ ಏನಾಗುತ್ತೆ, ಎಚ್ಚೆತ್ಕೊಳ್ತಾರೆ. ಆಗಿಂದ ಎಚ್ಚೆತ್ಕೊಳಕ್ಕಾಗಂಗಿಲ್ಲ. ಹಿಂದಕ್ಕೆ ಒಂದು ಸಿದ್ಧಿವಿನಾಯಕ ಅಂತ ಒಂದು ದೊಡ್ಡ ಸಂಘವನ್ನು ಕಟ್ಟಿ 10 ವರ್ಷ ದೊಡ್ಡ ಪ್ರಮಾಣದಾಗ ಬೆಳೆಸ್ಕೊಂಡಿದ್ವಿ. ಆದರೆ ಯಾರೋ ಒಬ್ಬ ಕಿಡಿಗೇಡಿ ಬಂದು ಅದನ್ನು ಒಂದೇ ಒಂದು ವರ್ಷದಾಗ ಅದನ್ನು ಪೂರಾ ಸಂಘಟನೆಯನ್ನು ಚದುರಿಸುವಂಥ ಕಾಲ ಇತ್ತು. ಯಾಕಪ್ಪ ಅಂದ್ರೆ ಇನ್ನೂ ಆ ಸಂಘ ಮುಂದುವರಿತಪ್ಪ ಅಂದ್ರೆ ಊರ್ ಲೆವೆಲ್ ಇತ್ತು ಅಂದ್ರೆ ಎಲ್ಲ ಜಾತಿ ಜನಾಂಗವನ್ನು ಸೇರಿಕೊಂಡ ಇದ್ದ ಯಾವ್ದಾರ ಒಂದು ಸಂಘ ಇತ್ತಪ್ಪ ಅಂದ್ರೆ ಅದು ಸಿದ್ಧಿವಿನಾಯಕನ ಸಂಘ ಇತ್ತು. MG ರೋಡ್ದ ದೊಡ್ಡ ಪ್ರಮಾಣದಾಗಿತ್ತು. ಯಾರು ಗುಳೇಗುಡ್ಡ ಸುತ್ತಮುತ್ತ ಯಾವ ಹಳ್ಳಿಯವ್ರ ಮಂದಿ ಬಂದು ನೋಡುವಂಥ ಸಂಘ ಇತ್ತು. ಯಾಕೆ ಅದು ಸಂಘಟನೆ ನಿಂತಪ್ಪ ಅಂದ್ರೆ ಇಂಥ ಕಿಡಿಗೇಡಿಗಳು ಇರ್ತಾರಲ್ಲ, ಒಂದು ಆ ಕಿಡಿಗೇಡಿಗಳ ಮುಖಾಂತರ ನಿಂತು ಅದಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಯುವಕರು ಆ ಉತ್ಸವದಾಗ ಅದಾರ. ಹೆಚ್ಚು ಹೆಚ್ಚು ಹಬ್ಬಗಳನ್ನು ಆಚರಣೆ ಮಾಡೋದ್ರಲ್ಲಿ ತೊಡಗಿಕೊಂಡಿದ್ದೀವಿ. ಆ ಹಬ್ಬಗಳಿಗೆ ಯಾವ ಹಬ್ಬ ಯಾರೇ ಯಾವುದೇ ಹಬ್ಬ ಇರಲಿ, ಯಾವ ಧರ್ಮದ ಇರಲಿ, ಎಲ್ಲರನ್ನೂ ಪ್ರೀತಿಸುವಂಥ ಗುಣಗಳು ನಮ್ಮಲ್ಲಿ ಬೆಳೆಸಿಕೊಂಡಾಗ ಮಾತ್ರ ಎಲ್ಲ ಸೂಕ್ಷ್ಮವಾಗಿ ನಡೀತಾವ ಅನ್ನೋದಕ್ಕೆ ಹೇಳ್ತಾ ನಾನು ಎರಡು ಮಾತುಗಳು.
ಗಣಪತಿ ಹಬ್ಬದೊಳಗನು ನಾವು ಅಲ್ಲಲ್ಲಲ್ಲೆಲ್ಲ ನಮ್ಮ ಬ್ಯಾರಲ್ ಆಗಿರ್ಬೋದು, ನಾವು ಗಾಡಿಯಾಗಿ ನಿಂದ್ರಿಸಿರ್ತೀವಿ. ಅದಕ್ಕೆ ಹೆಚ್ಚಿಂದ ಏನಾಗಿ ನಮ್ಗೆ ಏನಾರು ನಿಂದ್ರಿಸೋದು ಬಂತಂದ್ರೆ, ನಮ್ಮ ಪಟ್ಟಣ ಪಂಚಾಯತಿ ಕಡೆಯಿಂದ ಏನಾದ್ರು ಸ್ವಚ್ಛತೆ ಬಗ್ಗೆ ಬಂತಂದ್ರೆ ತಾವು ತಿಳಿಸ್ಬೋದು. ನಾವು ಅದನ್ನು ಮಾಡಲಿಕ್ಕೆ ತಮ್ಮ ಜೋಡಿ ಯಾವತ್ತೂ ನಾವು ಈ ಪಟ್ಟಣ ಜನತೆ ಜೋಡಿ ಸದಾ ನಾವು ಇರ್ತೀವಿ ಅಂತಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಎರಡು ಮಾತುಗಳು ವಿರಾಮ.
ಪರ್ಮಿಷನ್ ಕಡ್ಡಾಯ ತಗೋರಿ. ಮತ್ತು ನೀವು ಒಂದು ಕಮಿಟಿ ಮಾಡ್ಕೋಬೇಕು. ಕಮಿಟಿ ಅದಿರಂದ್ರೆ ಅಲ್ಲೇ ಸ್ವಯಂ ಸೇವಕರು ಇರಬೇಕು, ಮಿನಿಮಮ್ 10 ಮಂದಿ ಇರ್ಬೇಕು ಅಲ್ಲಿ. ಸ್ವಯಂ ಸೇವಕರು ಯಾಕೆ ಇರ್ಬೇಕಪ್ಪ ಅಂದ್ರೆ, ಏನೋ ಅಲ್ಲಿ ಹಬ್ಬ ಹರಿದಿನ ಅಂದ್ರೆ ಹೆಣ್ಮಕ್ಳು ಬರ್ತಿರ್ತಾರ, ಹೋಗ್ತಿರ್ತಾರ. ಈ ಚುಡಾಯಿಸುವಂಥ ಹುಡುಗರು ಅದಾರ. ಚುಡಾಯಿಸ ಇದ್ರಂದ್ರೆ ಈಗ ಮೊನ್ನೆ ಗುಳೇದ ಗುಡ್ಡ ಇಲ್ಲೇ ಪಕ್ಕದ ಊರ, ನೀವೆಲ್ಲ ಪೇಪರ್ದಾಗೂ ನೋಡಿರ್ತೀರಿ, ಇದ್ರಾಗೂ ನೋಡಿರ್ತೀರಿ. ಈಗ ಸೂಕ್ಷ್ಮ ಐತಿ ಜಾಗ ಕಾಲ, ನೀವು ನೋಡ್ತಿರೋ ಬಿಡ್ತಿರೋ ಅದು ಆದ ನಂತರ ಇನ್ವೆಸ್ಟಿಗೇಷನ್ ಆದ ನಂತರ ಗೊತ್ತಾಗತ್ತೆ. ಬಟ್ ವಿಚಾರ ಸೂಕ್ಷ್ಮ ಇದ್ದಾಗ ಆ ವಿಷಯದಾಗ ಹೆಣ್ಮಕ್ಳಿಗೆ ನೀವು ಭದ್ರತೆ ಕೊಡೋದು ಅವಶ್ಯಕತೆ ಇದೆ. ಯಾಕೆ ಹೇಳು, ಹಬ್ಬ ಬಂದ ಬಳಿಕ ಹೆಣ್ಮಕ್ಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅಲ್ಲೆಲ್ಲ ಅಂತ ಉಡಾಳ್ ಉದ್ರಂದ್ರೆ ಅವ್ರನ್ನ ಕುಂದರ್ಸಂಗಿಲ್ಲ. ಅಂಥವು ಏನರ ಕಿಡಿಗೇಡಿ ಮಾಡತ್ರ ನಮ್ಗೆ ಇಂಟಿಮೇಷನ್ ಮಾಡಬೇಕು, ಇಂಥವು ಯಾವ ಬಂದು ಕುಂದಿರ್ತಾನ್ರಿ ಅಂತ. ಈಗ ಒಂದು ಮಂಡಳಿ ಐತೆ, ಇನ್ನೊಂದು ಮಂಡಳಿಗಳು ಉಡಾಳ್ ಮಾಡೋರು ಇರ್ತಾರೆ. ಅಂಥವ್ರು ಯಾರು ಇದ್ರೆ ನಮ್ಗೆ ಗಮನಕ್ಕೆ ತರಬೇಕು. ಅವರು ನಾವೇನೈತಿ ಅಡ್ವಾನ್ಸಾಗಿ PR ಮಾಡಿಸ್ತೇವೆ, ಮುಂಜಾಗ್ರತಾ ಕ್ರಮ 107 ಮಾಡಿಸ್ತೀನಿ, ತಹಸೀಲ್ದಾರ್ ಕೇಸ್ ಆಕೈತಿ, ಅವ್ರಿಗೆ ಯಾವುದೇ ರೀತಿ ಹಬ್ಬ ಆಚರಣೆಗೆ ತೊಡಗ್ಲಾರ್ದಂಗೆ ಮುಂಜಾಗೃತವಾಗಿ ಮಾಡ್ಕೋತೇವೆ. ಯಾವನೇ ನಿಮ್ಮಲ್ಲಿ ಯಾರೇ ಇರಲಿ ಅವರು, ನನಗೇನಿಲ್ಲ, ಹಬ್ಬ ಸರಿಯಾಗಿ ಆಗ್ಬೇಕು. ಆ ಹಬ್ಬಕ್ಕೆ ಭಂಗ ತರುವಂಥ ವ್ಯಕ್ತಿ ಬೇರೆ ಯಾರಾದ್ರೂ ಅವ್ರ ಮ್ಯಾಲೆ ನಾವು ಒಂದು 107 ಮಾಡ್ಕೊಂಡು ಪ್ರಿಪೇರ್ ಆಗಿರ್ತೇವೆ. ಒಂದು ಈಗ ಅಂಥ ಹಬ್ಬ ಬಂದಾಗ ಹೆಣ್ಮಕ್ಳು ಬರ್ತಿರ್ತಾರಂದ್ರೆ ಅವ್ರಿಗೆ ಒಂದಿಟ್ಟು ನಾವು ಭದ್ರತೆ ಕೊಡಬೇಕು. ಲೈನ್ ಹಚ್ಚಕ್ಕಾತು, ಊಟದ ವ್ಯವಸ್ಥೆ ಆಯ್ತು, ಏ ಸರಿ ಸರಿ ಆತು, ಅವ್ರನ್ನ ಹಿಂದಕ್ಕೆ ದೂಷಿ ಹೋಗಿ ನೀವೇ ನಿಂದ್ರುದಲ್ಲ, ಅವ್ರಿಗೆ ಒಂದಿಟ್ಟು ಸೈಡ್ ಸರಿಸಿ ಅವರಿಗೆ ಪೂಜೆಗೆ ಪುನಸ್ಕಾರಕ್ಕೆ ಊಟಕ್ಕೆ ವ್ಯವಸ್ಥೆ ಮಾಡ್ಬೇಕು. ಒಂದು. ಎರಡನೇದು, ಯಾರೋ ಮಾಡಿಬಿಟ್ರು, ಯಾವ ಧರ್ಮದವ್ರು ಮಾಡ್ಯಾರೋ, ಯಾವ ಜಾತಿಯವ್ರು ಮಾಡ್ಯಾರೋ, ಯಾವ ಪಕ್ಷದವ್ರು ಮಾಡ್ಯಾರೋ, ಪಕ್ಷ ಜಾತಿ ಧರ್ಮ ಬಂದು ಎಲ್ಲ ಕುಂತ್ಬಿಡ್ತಾವೆ ಆ ಟೈಮ್ ಬ್ಯಾಡ್ ಟೈಮ್ ಆದಾಗ. ಅದಕ್ಕಾಗಿ ನಮ್ಮ ಗಣಪ ನಾವು ಕುಂದಿರ್ಸಿವಿ ಅಂದ್ರೆ ನಮ್ಮ ಜವಾಬ್ದಾರಿ. ನಮ್ಮವ್ರಲ್ಲಿ ಒಬ್ಬರು ಮಲ್ಕೊಳ್ಳೇಬೇಕು. ರೊಟೇಷನ್ ವೈಸ್ ಅವ್ರಿಗೆ ಇರೋಕೆ ವ್ಯವಸ್ಥೆ ಮಾಡಿ. ಅಲ್ಲಿ ಮಲ್ಕೊಂಬಿಟ್ರಂದ್ರೆ ಅಲ್ಲಿ ಏನು ಇನ್ಸಿಡೆಂಟ್ ಆಗಲಿ ಏನೋ ಮಾಡಲಿ, ಅವ್ರು ಒಬ್ರು ಜವಾಬ್ದಾರಿ ಇರ್ತಾರೆ. ಮತ್ತು ಅದನ್ನು ನೀವು ಕಾಯಲೇಬೇಕು. ದಿನ ಒಬ್ಬೊಬ್ರು ರೊಟೇಷನ್ ವೈಸ್ ಕಾಯ್ದ್ರೆ ಅದು ಅದಾರಪ್ಪ, ಯಾರೋ ಒಬ್ರು ಅದಾರ, ಅಲ್ಲಿ ಏನೂ ಆಗ್ಲಾರ್ದಂಗೆ ಅದಾರ. ಇನ್ ಕೇಸ್ ನಿಮ್ಗೆ ಅಷ್ಟು ಸೇಫ್ಟಿ ಇನ್ನೂ ಹೆಚ್ಚಿಗೆ ಬೇಕಂತಂದ್ರೆ CCTV ಹಾಕಿಸ್ಬೋದು, ಅದ್ರಾಗೇನು ಅವಶ್ಯಕತೆ ಇದೆ. ಏನು ಇಲ್ರಿ ನಮ್ಮ ದೊಡ್ಡ ಮಟ್ಟದಾಗ ಐತಿ, ನಾವು ದೊಡ್ಡ ಮಾಡತ್ತೇವಿ, ಯಾವುದೂ ಆಗ್ಬಾರ್ದಂದ್ರೆ CCTV ಹಾಕಿಸ್ರಿ. ಕಂಪಲ್ಸರಿ ನಿಮ್ಮ ಸ್ವಯಂ ಸೇವಕರು ಇರಬೇಕು. ಈಗ ಮಂಡಳಿ ಸದಸ್ಯರು ಹೆಸ್ರು ಕೊಡ್ಬೇಕು ನಮಗಿಲ್ಲೇ ಪರ್ಮಿಷನ್ ತೊಗೊಂಡಾಗ ಅಧ್ಯಕ್ಷರು ಉಪಾಧ್ಯಕ್ಷರು ಹಿಂದೆ 8 ಮಂದಿ ಯಾರು. ಆವಾಗ ನೈಟ್ ಹಾಲ್ಟ್ ಮಾಡ್ಸೋದಾತು, ಮನೆ ಮಕ್ಳು ಜಾಗ ಬಿಡ್ಸೋದಾತು, ಅವ್ರಿಗೆ ಯಾವುದೇ ರೀತಿ ಗಲಾಟೆ ಆಗ್ಲಾರ್ದಂಗೆ ನೋಡ್ಕೊಳೋ ಜವಾಬ್ದಾರಿ ಎಲ್ಲ ಮಂಡಳಿ ಅವ್ರು ಇರ್ತೈತಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಅಲ್ಲಿ ಮೇಡಮ್ ಮಲ್ಕೋ ಅಂತ ಹೇಳ್ಬಿಟ್ಟ ಗಣಪ ಹಬ್ಬ ಗಣಪನ ಕಾಯಿ ಅಂದಾರ, ಆ ರಾತ್ರಿ ಬೆಳತನ ಇರ್ಬೇಕಾಕೈತಿ. ಮತ್ತು ರಾತ್ರಿ ನಿದ್ದೆ ಗಟ್ಟಬೇಕಲ್ಲ, ನಿದ್ದೆ ಹೆಂಗೆ ಗಟ್ಟೋದಾಕೈತಿ, ಆಗಕ್ಕಾಗಲ್ಲ. ಅದಕ್ಕಾಗಿ ಇಸ್ಪೇಟ್ ಆಡೋನು ಹೇಳ್ಬಿಟ್ಟ ಮೇಡಮ್ಮ.
5 ದಿವಸ 11 ದಿವಸ ಅಲ್ರಿ?
ಹಾಂ, ಅಲ್ಲ 11 ದಿನಾರ ಮಾಡಿರಿ, 21 ದಿನಾರ ಮಾಡಿರಿ, ಒಂದೇ ದಿನ ಕಳ್ಸಿದ್ರು ಅಷ್ಟೇ. ನಾ ಯಾವುದೇ ಕಾರಣಕ್ಕೂ ಇಲ್ಲೇ ಬಂದಿರಿ ಎಲ್ಲ ಮುಖಂಡ್ರು, ನೀವೇ ಬರೋರಿಲ್ಲ ನನ್ನ ಸ್ಟೇಷನ್ಗೆ ಬಂದು ಮೇಡಮ್ಮ ಬಿಡ್ರಿ ಅಂತ ಯಾವುದೇ ಕಾರಣಕ್ಕೂ ಬರ್ತಕ್ಕದ್ದಲ್ಲ.
ನಾವಂಕರು ಕೇಸ್ ಮಾಡೋರೆ. ಇಲ್ಲಿ ಬಂದ್ಬಿಟ್ಟು ಇಲ್ಲ ಮೇಡಮ್, ನಾ ಈಗ ಅಡ್ವಾನ್ಸ ಕರೆದಿದ್ದೇ ಉದ್ದೇಶ ಅದು. ಯಾವುದೇ ರೀತಿಯ ಜೂಜಾಟಕ್ಕೆ ತೊಡಗಬೇಡ್ರಿ, ಯಾವುದೇ ರೀತಿಯ ಅಲ್ಲಿ ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಹಿಂದೆ ಬಾಟ್ಲಿ ಇಟ್ಟು ಕುಡಿದು ಬಂದು ಮುಂದೆ ಇಸ್ಪೇಟ್ ಆಡೋದು, ಹಿಂದೆ ಕುಡಿದು ಮುಂದೆ ಇಸ್ಪೇಟ್ ಆಡೋದು, ಆ ದೇವ್ರರೇ ಏನು ನೋಡ್ತೈತೆ ಏನೋ, ಅವಾಗ ಸಮಸ್ಯೆ ಆಕೈತೆ ಅದು. ಹಂಗೆಲ್ಲ ಮಾಡಬೇಡ್ರಿ. ನಾನು ಮಾತ್ರ ಕೇಸ್ ಮಾಡ್ತೀನಿ, ಓಪನ್ನಾಗಿ ಹೇಳತ್ತೀನಿ. ಆಡಬೇಡ್ರಿ, ಆಡಬೇಡ ಅನ್ನೋ ಉದ್ದೇಶನ ನಿಮ್ಗೆ ಹೇಳತ್ತೀನಿ. ಯಾವುದೇ ಜೂಜಾಟ ಅದಕ್ಕೆ ಇದಕ್ಕೆ ಯಾವುದೇ ಕಾರಣಕ್ಕೂ ತೊಡಕೂಡ್ದು. ಇನ್ ಕೇಸ್ ತೊಡಗಿಂದ ಬಂದ್ರಿ, ಇಲ್ರಿ ಮೇಡಮ್ ಹಬ್ಬ ಐತ್ರಿ ಹಬ್ಬ ಐತ್ರಿ ಅಂದ್ರೆ ಯಾವ ಹಬ್ಬ ಹಬ್ಬನ ಹಬ್ಬದ ಥರನ ಮಾಡಿರಿ, ಇದು ಯಾವುದೇ ರೀತಿ ಮಾಡ್ಕೂಡ್ದು. ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ ನಾವು ಪಂಚಾಯತಿಯವ್ರಿಗೆ ಹೇಳಿದ್ದೀವಿ, ಈಗ ಹೋಗೋ ರೂಟಲ್ಲಿ ತಗ್ಗ ದಿನ್ನೆ, ಈಗ ಹೋಗುತ್ತ ಹೋಗುತ್ತಾ ಲೈಟ್ ಇರಂಗಿಲ್ಲ. ಇವರೆಲ್ಲ KEB ಅವರು ಬಂದಾರ, ಪಂಚಾಯತಿಯವರು ಬಂದಾರ, ರೋಡಿನ ವ್ಯವಸ್ಥೆ ಪಂಚಾಯತಿಯವ್ರು ಮಾಡ್ತಾರೆ, ಲೈಟಿನ ವ್ಯವಸ್ಥೆ KEB ಅವ್ರು ಮಾಡ್ತಾರೆ. ಏನೇ ಇದ್ದರೂ ಪೊಲೀಸ್ ಡಿಪಾರ್ಟ್ಮೆಂಟು ಎಲ್ಲ ಡಿಪಾರ್ಟ್ಮೆಂಟ್ ಸಹಯೋಗದಲ್ಲಿ ಯಾವುದೇ ರೀತಿಯ ನಿಮ್ಗೆ ಸಮಸ್ಯೆ ಇತ್ತಂದ್ರೆ ಬಂದು ಲೆಟ್ರ್ ಕೊಡಿ, ಇಲ್ಲ ಬಂದು ನಮ್ಗೆ ಇಂಟಿಮೇಷನ್ ಮಾಡಿ, ಮೇಡಮ್ಮರ ಈ ರೋಡ್ ಸರಿ ಇಲ್ಲ, ಈ ರೋಡಿಗೆ ಏನರ ಒಂದಿಟ್ಟು ವ್ಯವಸ್ಥೆ ಮಾಡಿಸ್ರಿ. ಪಂಚಾಯತಿಯವ್ರಿಗೆ ಹೇಳ್ರಿ, ಆ ರೋಡ್ ಅವ್ರು ಮಾಡಲೇಬೇಕು, ಅನಿವಾರ್ಯವಾಗಿ ಆ ಗಾಡಿ ಹೋಗೋದು ಅವಶ್ಯಕತೆ ಐತಿ, ಅಲ್ಲಿ ತಗ್ಗು ದಿನ್ನಿ ಐತಿ, ಅದು ಗಾಡಿ ಹೋಗ್ಲಾರ್ದಂಗೆ ಪರಿಸ್ಥಿತಿ ಐತೆ ಅಂದಾಗ ಇಂಟಿಮೇಷನ್ ಮಾಡಿರಿ, ಅವ್ರು ಚೀಫ್ ಆಫೀಸರಿಗೆ ಮಾಡಿರಿ, ಲೈಟಿಂದ ಏನಿದ್ರು ಇವ್ರಿಗೆ ಮಾಡಿರಿ, ಏನೇ ಇದ್ದರೂ ನಮ್ಮ ಗಮನಕ್ಕೆ ತಂದು ವ್ಯವಸ್ಥೆ ಮಾಡಿರಿ.